A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಆಟೋ ಚಾಲಕರಿಗೆ ಬಸ್ ನಿಲ್ದಾಣದ ಪಕ್ಕದಲ್ಲಿ ಜಾಗೆ ನೀಡಲು ಮನವಿ. ಶ್ರೀ ಕಾಡಸಿದ್ದೇಶ್ವರ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘ ಬನಹಟ್ಟಿಯಲ್ಲಿ ಸುಮಾರು ವರ್ಷಗಳಿಂದ ಬೇಡಿಕೆಯಾಗಿರುವ ಸಾಕಷ್ಟು ಮನವಿ ಪತ್ರ ನೀಡಿದರೂ ಯಾವುದೇ ಉಪಯೋಗವಾಗಿಲ್ಲ. ಆದರೂ ಕೂಡ ಮತ್ತೆ ಇವತ್ತು ಬನಹಟ್ಟಿ ನಗರಸಭೆಗೆ ಬನಹಟ್ಟಿ ಬಸ್ ನಿಲ್ದಾಣ ಹತ್ತಿರ ಸುಮಾರು 300 ಆಟೋ ಚಾಲಕರು ಪ್ರತಿ ದುಡಿಮೆ ಮಾಡಿ ತಮ್ಮ ಜೀವನವನ್ನ ಸಾಗಿಸ್ತಾ ಬಂದಿದ್ದಾರೆ. ಈಗಿನ ಬಸ್ ನಿಲ್ದಾಣದನ್ನ ನವೀಕರಣಿಸಿ ಹೊಸ ಬಸ್ ನಿಲ್ದಾಣ ರೆಡಿ ಮಾಡಿದ್ದಾರೆ. ಆದರೆ ಸುಮಾರು 50 ವರ್ಷಗಳಿಂದ ಅಲ್ಲಿಯೇ ಇದ್ದು ಆಟೋ ಚಾಲನೆ ಮಾಡ್ತಾ ಇರುವ ಚಾಲಕರ ಕುಟುಂಬದ ಹೊಟ್ಟೆ ಮೇಲೆ ಹೊಡೆಯೋಕೆ ರೆಡಿಯಾಗಿದ್ದಾರೆ. ಶ್ರೀ ಕಾಡಸಿದ್ದೇಶ್ವರ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಬನಹಟ್ಟಿ ತೀವ್ರ ಆಕ್ರೋಶಗೊಂಡು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಸದಸ್ಯರು ನಮಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಬಾರದು. ಸ್ಥಳೀಯ ಶಾಸಕರು ಸಿದ್ದು ಸವದಿ ಅವರಿಗೆ ಮನವಿಯನ್ನು ನೀಡಿದ್ದೇವೆ. ಸಂಬಂಧಪಟ್ಟ ಮನವಿ ಪತ್ರಗಳಿಗೆ ಕ್ಯಾರೆ ಅಂತ ಇಲ್ಲ. ನಮಗೆ ಬಸ್ ನಿಲ್ದಾಣದ ಹತ್ತಿರ ಪ್ರತಿದಿನ ದುಡಿಯಲು ಅವಕಾಶವನ್ನ ಮಾಡಿಕೊಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಮತ್ತು ರಬಕವಿ ಬನಹಟ್ಟಿ ತಾಲೂಕನ್ನ ಬಂದ್ ಮಾಡಬೇಕಾಗುತ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ಕಾಡಸಿದ್ದೇಶ್ವರ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘ ಬನಹಟ್ಟಿ ಅಧ್ಯಕ್ಷರು, ಸರ್ವ ಸದಸ್ಯರು, ಹಿರಿಯರು, ಯುವಕರು, ನೂರಾರು ಆಟೋ ಚಾಲಕರು ಮತ್ತು ಮಾಲೀಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಶಿವಾನಂದ ಸಿಂದಗಿ, A9 news, Rabakavi, Banahatti.
Stand ಹೊರಗಡೆ 200ರಿಂದ 300 ನಮ್ಮ ಆಟೋಗಳು ಅದಾವ ರೀ. ನಾವು ಹೊರಗಡೆಯಿಂದ 30ರಿಂದ 40 ವರ್ಷದಿಂದ ನಾವು ಉದ್ಯೋಗ ಮಾಡ್ಕೋತ ಬಂದಿದ್ದೇವೆ. ಈಗಾಗಲೇ ನಮ್ಗೆ ಆಟೋ ಸ್ಟಾಪ್ ನಮ್ಗೆ ಜಾಗ ಇಲ್ಲ. ಜಾಗ ಮಾಡಿ ಕೊಡುತ್ತಂತ ಕಮಿಷನರ್ ಸರ್. ಬಸ್ ಸ್ಟ್ಯಾಂಡ್ ರಿಪೇರಿ ಆಗಿದೆ. ಆಮೇಲೆ ಕಾಂಪೌಂಡ್ ಮಾಡುತ್ತಾಗ ನಮ್ಗೆ ಜಾಗ ಕೊಡ್ತಾ ಇಲ್ಲ. ಹಾಗೆ ನಾಲ್ಕು
ಕಮಿಷನರ್ಗೆ ಅರ್ಜಿ ಕೊಟ್ಟು ಮಾಡಿಸ್ಕೊಡ್ಬೇಕು.
ಕಮಿಷನರ್ಗೆ ಅರ್ಜಿ ಕೊಟ್ಟಿದ್ದೀವಿ, ಮಾಡಿಕೊಡಿ.
ಕಾಡಸಿದ್ದೇಶ್ವರ ಆಟೋ ಚಾಲಕರ ಮಾಲಕರ ಸಂಘದ ಒಂದು ಸಾಮಾನ್ಯವಾಗಿ ಆಟೋ ಚಾಲಕ. ಇದು ವಿಷಯ ಏನಪ್ಪ ಅಂತಂದರೆ, ಸುಮಾರು 30ರಿಂದ 40 ವರ್ಷಕ್ಕೆ ಆಯಿತು ನಾವು ಬಡ ಆಟೋ ಚಾಲಕರು ಎಲ್ಲರೂ ಅದರಿಂದ ಒಂದು ಉಪಜೀವನ ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ನಮ್ಮ ಕಮಿಷನರ್ ಜೊತೆ ಒಂದು ಎರಡು ಸಲ ಮನವಿ ಕೊಟ್ಟಿದ್ದೀವಿ ನಾವು ಆಲ್ರೆಡಿ. ಇದಕ್ಕೆ ಸರಿಯಾಗಿ ಯಾವುದೂ ನಮಗೆ ರೆಸ್ಪಾನ್ಸ್ ಬಂದಿಲ್ಲ ಮತ್ತು ಯಾವುದೋ ಒಂದು ಮನವಿ ಸುದಕ್ಕೂ ನಮಗೆ ಸ್ಪಂದನೆ ಕೊಟ್ಟಿಲ್ಲ. ಹೀಗಾಗಿ ಈಗ ಸಡನ್ ಆಗಿ ಬಂದು ಕಿಶಿಂದ ನಮ್ಮ ಆಟೋಗಳನ್ನು ಕಿತ್ತಕೊಂಡ್ ಕಿಶಿಂದು ನಾವೀಗ ಡಿಮಾಲಿಷ್ ಮಾಡಿದ್ದಾರೆ ಈಗ ಆಟೋ ನಮ್ಮ ಬಸ್ ಸ್ಟ್ಯಾಂಡ್. ಇವಾಗ ನಮ್ಗೆ ಹಚ್ಚಾಕಂತೂ ಜಾಗ ಇಲ್ಲ. ಯಾಕಂದ್ರೆ ನಮ್ಮ ಜಾಗದಲ್ಲಿ ನಾವು ಉಪಜೀವನ ನಡೀತಾ ಇದ್ದೀವಿ. ಅದ್ರ ಸಲುವಾಗಿ ಇವಾಗ ಮಾನ್ಯ ತಹಶೀಲ್ದಾರ್ ಕಮಿಷನರ್ ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಿದ್ವಿ. ಸರಿಯಾಗಿ ಇನ್ನೂ ಸ್ಪಂದಿಸಿಲ್ಲ. ಅವ್ರು ಬಂದ ಮೇಲೆ ಇನ್ನೊಂದು ಸಲ ಭೇಟಿ ಆಗಬೇಕು. ಅವ್ರು ಏನು ಹೇಳ್ತಾರೆ ನೋಡ್ಕೊಂಡು ಅದು ಮುಂದಿನ ಕಾರ್ಯಕ್ರಮ ನಾವು ವಿಚಾರ ಮಾಡ್ಕೋತೀವಿ ನಮ್ಮ ಕಾರ್ಯಕರ್ತರ ಜೊತೆ. ಅದ್ರ ಜೊತೆ ಸರಿಯಾಗಿ ಸ್ಪಂದನೆ ಕೊಡ್ಲಿಕ್ಕಂದ್ರೆ ನಾವು ಇದಕ್ಕೆ ಧರಣಿ ಕೂತ್ ಕಿಶಿಂದ, ಯಾಕಂದ್ರೆ ನಾವು ಹೋರಾಟ ಮುಖಾಂತರ ನಾವು ಜಾಗವನ್ನು ತಗೊಳ್ಳುವಂಥ ಕೆಲಸ ಮಾಡ್ತೀವಿ ಅಂತ ಕಿಶಿಂದ ನಾ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.